ಊರೂರಿಂದ ಮನೆ ಮನೆಯಿಂದ, ಊರೂರಿಂದ ಮನೆ ಮನೆಯಿಂದ ರೈತರ ರ್ಯಾಲಿ ಬಂತು ಮೌನ ಸೀಳಿ, ರೈತರ ರ್ಯಾಲಿ ಬಂತು ಮೌನ ಸೀಳಿ.
ಬಹುಶಃ ಅವರು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಆ ಮನವಿ ಪತ್ರವನ್ನು ಸಲ್ಲಿಸಿರ್ತಕ್ಕಂಥದ್ದು ಏನಿದೆ ಅದು ನೀವು ಮೊದಲು ಹೇಳಿದರೆ ತದನಂತರ ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ.
ಸರ್ಕಾರದ ಗೌರವಾನ್ವಿತ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ನೀರಾವರಿ ಸಂಬಂಧಪಟ್ಟಂಥ ಮುಖ್ಯ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ರೈತ ಸೇನಾ ಕರ್ನಾಟಕದ ಪರವಾಗಿ, ಉತ್ತರ ಕರ್ನಾಟಕ ನಾಡಿನ ಸಮಸ್ತ ರೈತರ ಪರವಾಗಿ ಈ ಒಂದು ಸಭೆಗೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಸರ್ಕಾರದ ಮುಖ್ಯ ಅಧಿಕಾರಿಗಳಿಗೆ ನಾನು ಗೌರವಪೂರ್ವಕ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಇವತ್ತು ನಾವು ಸೇರಿರೋದು ಮತ್ತು ಈ ಒಂದು ಸಭೆಯಲ್ಲಿ ಚರ್ಚೆ ಆಗುವಂಥ ವಿಷಯಗಳು ಎರಡು ಮಾತ್ರ. ಒಂದು ಮಹದಾಯಿ ಕಳಸಾ ಬಂಡೂರಿ ಯೋಜನೆ, ಅದು ವನ್ಯಜೀವಿಗಳ ಪರವಾನಗಿ ಇರ್ಬೋದು ಮತ್ತು ಅರಣ್ಯ ಪರವಾನಗಿ ಇರ್ಬೋದು. ಇದು ಒಂದು ಸವಿಸ್ತಾರವಾಗಿ ಏನು ಸಮಸ್ಯೆ ಇದೆ, ಎಲ್ಲೇ ನಮಗೆ ತೊಂದರೆ ಆಗ್ತಾ ಇದೆ. ಯಾಕಂದರೆ ಸುಮಾರು 10 ವರ್ಷದಿಂದ ನಿರಂತರವಾಗಿ ನಮ್ಮ ಭಾಗದಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟದಿಂದನೂ ಕೂಡ ನಾವು 11 ಜನರನ್ನು ರೈತರನ್ನು ಕೂಡ ಈ ಹೋರಾಟದ ಸಂದರ್ಭದಲ್ಲಿ ಕಳ್ಕೊಂಡಿದ್ದೇವೆ, ಸಾವಿರಾರು ಕೇಸ್ಗಳನ್ನು ಹಾಕೊಂಡಿದ್ದೇವೆ. ನಾವು ಮಾಡ್ತಾ ಇರೋದು ಹೋರಾಟ ಒಬ್ಬ ವ್ಯಕ್ತಿಗತಿಯಾಗಿ ಅಲ್ಲ, ಒಬ್ಬ ವೈಯಕ್ತಿಕವಾಗಿ ಒಂದು ರೈತನಿಗಲ್ಲ, ಇಡೀ ಹುಬ್ಬಳ್ಳಿ ಧಾರವಾಡ ಮತ್ತು ಹಳ್ಳಿಗಳಿಗೆ ಕುಡಿಯುವ ನೀರಿನ ಯೋಜನೆ ಮತ್ತು ಕೃಷಿಗಾಗಿ ಅನ್ನುವಂಥ ಒಳ್ಳೆಯ ಯೋಜನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಇದು ಒಂದು ವಿಷಯ. ಇನ್ನು ಎರಡನೇದಾಗಿ ಕರ್ನಾಟಕ ನೀರಾವರಿ ನಿಗಮಕ್ಕೆ ಸಂಬಂಧಪಟ್ಟ ಹಾಗೆ, ಜಲಸಂಪನ್ಮೂಲಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವಷ್ಟು ರೈತರ ಸಮಸ್ಯೆಗಳದಾವು. ಆ ರೈತರ ಸಮಸ್ಯೆಗಳ ಬಗ್ಗೆ ಮತ್ತು ನೀರಾವರಿ ಬಗ್ಗೆ ತಮ್ಮ ಮುಂದೆ ನಾವು ಕೆಲವಷ್ಟು ವಿಚಾರಗಳನ್ನು, ಮನವಿಗಳನ್ನು ಕೊಡ್ತಾ ಇದ್ದೇವೆ. ಈ ಎರಡು ವಿಷಯವಾಗಿ ತಾವು ಈ ಒಂದು ಸಭೆಯಲ್ಲಿ ಆಗಮಿಸಿ ಭಾಳ ಅದ್ಭುತವಾಗಿ ಇದರ ಬಗ್ಗೆ ತಾವು ಸ್ಪಷ್ಟವಾದಂಥ ಸರ್ಕಾರ ತಗೊಂಡಂಥ ನಿಲುವುಗಳ ಬಗ್ಗೆ ತಾವು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ನಾನು ನನ್ನ ಪ್ರಾರಂಭದಲ್ಲಿರುವಂಥ ಅನಿಸಿಕೆಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.